ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ನಮಸ್ಕಾರಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕುಮಾರವ್ಯಾಸ ಭಾರತದ ಅರಣ್ಯ ಪರ್ವದ 10ನೆಯ ಸಂಧಿಯನ್ನು ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಕಂಡನ ಅಡವಿಯೊಳ್ ಅನಿಲಜನು ಆಖಂಡಲನ ತನುಜನ ಪತಾಕಾದಂಡದಲ್ಲಿ ನಿಲುವಂತೆ. ಕಂಡನ ಅಡವಿಯೊಳ್ ಅನಿಲಜನನು ಆಖಂಡಲನ ತನುಜನ ಪತಾಕಾದಂಡದಲ್ಲಿ ನಿಲುವಂತೆ ವರವನು ಪಡೆದನ ಭೀಮ ಅಂತ ಹೇಳಿ ಅದಕ್ಕೆ ಸೂಚನೆಯಲ್ಲಿ ಹೇಳಿದ್ದಾನೆ. ಆಖಂಡಲನ ತನುಜ ಅಂದರೆ ಆಖಂಡಲ ಅಂದರೆ ದೇವೇಂದ್ರ, ದೇವೇಂದ್ರನ ಮಗನ ರಥದ ಪತಾಕೆಯ ಪಟದಲ್ಲಿ ನೀನು ನೆಲೆಸಬೇಕು ಅಂತ ಹೇಳಿ ಭೀಮ ಅಡವಿಯಲ್ಲಿ ಕಂಡ ಆಂಜನೇಯನನ್ನು ಪ್ರಾರ್ಥನೆ ಮಾಡಿದ್ದಾನೆ. ಅದು ಇವತ್ತಿನ ಕಥೆಯ ಸೂಚನಾ ಭಾಗ. ಆ ಕಥೆಯನ್ನು ಈಗ ನಾವು ಪ್ರಾರಂಭ ಮಾಡೋಣ.
ಕೇಳು ಜನಮೇ ಜಯ ಧರಿತ್ರೀಪಾಲ ನರನಾರಾಯಣಾಶ್ರಮ ಕೂಲವತಿಗಳ ನಂದನದ ನಿರ್ಮಳ ಸರೋವರ. ಕೇಳಿಕೆಯ ನವಿಲುಗಳ ತುಂಬಿಯ ಮೇಳವದ ಗೀತರ, ಕೇಳಿಕೆಯ ನವಿಲುಗಳ ತುಂಬಿಯ ಮೇಳವದ ಗೀತದ ವಿನೋದದಲಾಳಿದರು ವನವಾಸ ಸಾಮ್ರಾಜ್ಯವನು ಸೊಗಸಿನಲಿ ನರನಾರಾಯಣಾಶ್ರಮ ಕೂಲವತಿಗಳ ನಂದನದ ನಿರ್ಮಳ ಸರೋವರದ ಆಳಿದರು ವನವಾಸ ಸಾಮ್ರಾಜ್ಯವನು ಸೊಗಸಿನಲಿ.
ಜನಮೇಜಯ ಮಹಾರಾಜನಿಗೆ ವೈಶಂಪಾಯನರು ಕಥೆಯನ್ನು ಮುಂದುವರಿಸಿ ಹೇಳ್ತಾ ಇದ್ದಾರೆ. ಕೇಳು ಜನಮೇಜಯ ಧರಿತ್ರೀಪಾಲ, ನರನಾರಾಯಣಾಶ್ರಮ ಕೂಲವತಿಗಳ ನಂದನದ ನಿರ್ಮಳ ಸರೋವರದ ತಡಿಯಲ್ಲಿ ಇದ್ದಂತಹ ಒಂದು ಆಶ್ರಮ ಅದು ಅಂಥೇಳಿ. ಅಂದರೆ ನರನಾರಾಯಣ ಆಶ್ರಮ ಎಷ್ಟು ಪ್ರಖ್ಯಾತವಾದದ್ದು. ಹಿಂದೆ ಒಮ್ಮೆ ನರ ಮತ್ತು ನಾರಾಯಣನ ಅವತಾರದಲ್ಲಿ ಈಗಿನ ಶ್ರೀಕೃಷ್ಣ ಮತ್ತು ಅರ್ಜುನ ಜನ್ಮವೆತ್ತಿದ್ದಂಥದ್ದು. ಆಗ ಡಂಬೋದ್ಭವನೆಂಬ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕೋಸ್ಕರ ಅವರಿಬ್ಬರೂ ಒಬ್ಬರಾದ ನಂತರ ಒಬ್ಬರು ಆ ಡಂಬೋದ್ಭವನನ್ನು ಅವನಿಗೆ ಬಾಣ ಪ್ರಯೋಗ ಮಾಡಿ ಅವನನ್ನು ಸಂಹಾರ ಮಾಡಿದ ಕಥೆ ಆ ನರನಾರಾಯಣ ಆಶ್ರಮದಲ್ಲಿ ನಡೆದದ್ದು. ಅದಕ್ಕೆ ಅಲ್ಲಿ ಒಂದು ವಿಷಯ, ಅದು ಒಂದು ಪುಣ್ಯಕ್ಷೇತ್ರ ಅಂತ ತಿಳಿದು ಅದನ್ನು ಅಲ್ಲಿ ಕೆಲವು ಋಷಿಗಳೆಲ್ಲ ತಪಸ್ಸು ಮಾಡ್ತಾ ವಾಸ ಮಾಡ್ತಾಯಿದ್ರು. ಕೂಲವತಿಗಳ ನಂದನದ, ಕೂಲವತಿಗಳು ಅಂದರೆ ಅನೇಕ ನದಿಗಳು, ಹೊಳೆಗಳು, ನದಗಳು ಇವೆಲ್ಲ ಇರುವಂಥದ್ದು. ಅವುಗಳ ನಂದನದ ನಿರ್ಮಳ ಸರೋವರದ ಅದರ ಪಕ್ಕದಲ್ಲಿ ಎರಡೂ ಪಕ್ಕಗಳಲ್ಲಿ ಇದ್ದಂತಹ ನಂದನದ ಅನೇಕ ವನಗಳು, ವಿಶಾಲವಾದ ವನಗಳು, ಉದ್ಯಾನಗಳು, ಅದರಲ್ಲಿ ಇದ್ದಂತಹ ನಿರ್ಮಲವಾದ ಸರೋವರಗಳು. ಆ ಸರೋವರದ ಅಕ್ಕಪಕ್ಕಗಳಲ್ಲಿ ಆ ನಂದನದಲ್ಲಿ ಕೇಳಿಕೆಯ ನವಿಲುಗಳ ಕೇಳಿಗಳು, ಆಟ ಆಡ್ತಾ ಇರುವಂತಹ, ನೃತ್ಯ ಮಾಡ್ತಿರುವಂತಹ ನವಿಲುಗಳು, ಮತ್ತು ತುಂಬಿಯ ಮೇಳವದ, ಅದಕ್ಕೆ ಆ ನವಿಲುಗಳು ನೃತ್ಯ ಮಾಡಬೇಕಾದ್ರೆ ಅದಕ್ಕೊಂದು ಮೇಳ ಬೇಕಲ್ಲ. ಹಾಡುಗಾರಿಕೆ ಒಬ್ಬರು ಇರಬೇಕು, ಇನ್ನೊಬ್ಬರು ತಾಳವಾದ್ಯಕ್ಕೆ ಒಬ್ಬರು ಇರಬೇಕು, ಈ ಥರ ಮೇಳ. ಆ ಮೇಳವಕ್ಕೆ ಮುಖ್ಯವಾಗಿ ತುಂಬಿಯ ಸಂಗೀತವೇ, ದುಂಬಿಗಳ ಸಂಗೀತವೇ ಆ ನವಿಲಿನ ನೃತ್ಯಕ್ಕೆ ಮೇಳವಾಗಿದೆ. ಆ ಮೇಳವದ ಗೀತೆಗಳನ್ನು ಅವು ದುಂಬಿಗಳು ಹಾಡ್ತಾ ಇವೆ. ಅಂತಹ ರೀತಿಯಲ್ಲಿ ರಾಜನ ಆಸ್ಥಾನದಲ್ಲಿ ರಾಜ ವಿನೋದವಾಗಿರಬೇಕಾದ್ರೆ ಅಲ್ಲಿರುವಂತಹ ಗಾಯನ, ನೃತ್ಯ ಇವುಗಳೆಲ್ಲ ಯಾವ ರೀತಿಯಲ್ಲಿ ಪ್ರಸ್ತುತಪಡಿಸಲಾಗುತ್ತೋ ಹಾಗೆ ಅರಣ್ಯದಲ್ಲಿ ಸಹ ಧರ್ಮರಾಯ ಇದೊಂದು ಸಾಮ್ರಾಜ್ಯ ಅಂತ ತಿಳ್ಕೊಂಡೇ ಅದನ್ನು ಆಳ್ತಾ ಇದ್ದಾನೆ. ಅವನ ಸಾಮ್ರಾಜ್ಯವನ್ನು ಹಸ್ತಿನಾವತಿಯಲ್ಲಿ ಇರಬೇಕಾದಂತಹ ತನ್ನ ದೊಡ್ಡ ಸಾಮ್ರಾಜ್ಯವನ್ನು ಬಿಟ್ಟು ಇಲ್ಲಿ ಅರಣ್ಯದಲ್ಲಿ ಅದನ್ನೇ ಒಂದು ಸಾಮ್ರಾಜ್ಯ ಅಂದ್ಕೊಂಡು ವಿನೋದದಲ್ಲಿ ಆಳಿದರು ವನವಾಸ ಸಾಮ್ರಾಜ್ಯವನ್ನು ತಮ್ಮದಿರು ಸಹಿತ ಸೊಗಸಿನಲ್ಲಿ ಧರ್ಮರಾಯ ಆ ರಾಜ್ಯವನ್ನೇ ಆಳ್ತಾ ಇದ್ದಾನೆ ಅಂತ ಹೇಳಿ ಒಂದು ಸಣ್ಣ ವ್ಯಂಗ್ಯವೂ ಇದೆ ಅದರಲ್ಲಿ. ಅದರ ಜೊತೆಗೆ ಧರ್ಮರಾಯನ ಮನಸ್ಥಿತಿಯೂ ಅದರಲ್ಲಿ ಗೊತ್ತಾಗುತ್ತೆ. ಎಲ್ಲಿ ತಾನು ಇರ್ತಾನೋ ಅದೇ ರಾಜ್ಯ ಅಂತ ಅಂದ್ಕೊಂಡು ಇರುವಂತಹ ಸ್ವಭಾವ ಒಂದು. ಅದರಲ್ಲಿ ಮೇಲು ಕೀಳು ಅನ್ನುವ ಭಾವನೆ ಅವನ ಮನಸ್ಸಿಗೆ ಯಾವತ್ತೂ ಬರುವ ಹಾಗಿಲ್ಲ ಅನ್ನುವಂಥದ್ದು ಅದರ ಭಾವ.
ಪರಮಧರ್ಮ ಶ್ರವಣ ಸೌಖ್ಯದೊಳು ಅರಸನಿರೇ. ಬದರಿಯಲಿ ಪೂರ್ವೋತ್ತರದ ದೆಸೆವಿಡಿದೆಸಗಿತು ಅತಿಶಯ ಗಂಧ ಬಂದುರದ. ಆ ಭರಣಿ ಮನ್ಮಥ ಪೋತ ವಣಿಜನ ತರಣಿ ತರುಣ ಭ್ರಮರ ಸೇವಾ ಸರಣಿಯೇನೆ ಸುಳಿದುದು ಸಮೀರಣನ ಆ ಮಹಾದ್ರಿಯಲಿ.
ಪರಮಧರ್ಮಸೌಖ್ಯದಲ್ಲಿ, ಧರ್ಮಶ್ರವಣ ಸೌಖ್ಯದಲ್ಲಿ ಅರಸನಿದ್ದಾನೆ. ಧರ್ಮಶ್ರವಣ ಸೌಖ್ಯ ಅವನಿಗೆ, ಧರ್ಮರಾಯನಿಗೆ ಅದು ಒಂದೇ ಸಾಕು ಅನ್ನೋ ಥರ ಆಗಿ ಹೋಗಿಬಿಟ್ಟಿದೆ. ಇಷ್ಟೊತ್ತಿಗಾಗಲೇ ಅರಣ್ಯವಾಸಕ್ಕೆ ಅವನ ಮನಸ್ಸು ಸಂಪೂರ್ಣವಾಗಿ ಒಪ್ಕೊಂಡ್ಬಿಟ್ಟಿದೆ, ಒಗ್ಗಿ ಹೋಗಿಬಿಟ್ಟಿದೆ ಅವನಿಗೆ. ಇನ್ನು ಅಯ್ಯೋ ರಾಜ್ಯವೂ ಬೇಡ, ಕೋಶವೂ ಬೇಡ, ನನಗೆ ಅರಣ್ಯವೇ ಸಾಕು, ಇಲ್ಲಿನ ಋಷಿ ಮುನಿಗಳ ಜೊತೆಯಲ್ಲಿ ಧರ್ಮಶ್ರವಣ ಮಾಡ್ತಾ ನಾನು ಇರ್ಬೋದು, ಪುರಾಣದ ಕಥೆಗಳನ್ನು ಕೇಳ್ಕೊಂಡು ಇರ್ಬೋದು ಅನ್ನೋದೇ ಅವನ ಭಾವನೆಯಾಗಿ ಹೋಗಿದೆಯೇನೋ ಅನ್ನುವ ರೀತಿಯಲ್ಲಿ ಪರಮ ಧರ್ಮಶ್ರವಣ ಸೌಖ್ಯ, ಅದೇ ಅವನಿಗೆ ಸೌಖ್ಯ. ಅದರಲ್ಲಿ ಅರಸನು ಇರೇ ಧರ್ಮರಾಯ ಇರಬೇಕಾದ್ರೆ ಬದರಿಯಲ್ಲಿ, ಆ ಬದರಿ ಕ್ಷೇತ್ರದಲ್ಲಿ, ಅಂದರೆ ನರನಾರಾಯಣ ಆಶ್ರಮ ಇರುವಂಥದ್ದು ಬದರಿ ಕ್ಷೇತ್ರದಲ್ಲಿ, ಆ ಬದರಿಯಲ್ಲಿ ಪೂರ್ವೋತ್ತರದ ದೆಸೆಬಿಡಿದು, ಪೂರ್ವದಿಂದ ಉತ್ತರ ಭಾಗಕ್ಕೆ, ಪೂರ್ವದಿಂದ ಮತ್ತೆ ಉತ್ತರದಿಂದ ಅಂತಲೂ ನಾವು ಹೇಳ್ಕೋಬೋದು, ಪೂರ್ವದಿಂದ ಮತ್ತೆ ಉತ್ತರದಿಂದ ಬಂದಂತಹ ಆ ಸುಖವಾದ ವಾಯು ಏನಿತ್ತು, ಗಾಳಿ, ಅದು ಪೂರ್ವೋತ್ತರದ ದೆಸೆಬಿಡಿದು ಅತಿಶಯ ಗಂಧಬಂಧುರದ ಭರಣಿ, ಅತಿಶಯ ಗಂಧಬಂಧುರದ ಭರಣಿ, ಅತಿಶಯವಾದ ಗಂಧವನ್ನು, ಬಂಧುರ ಅಂದರೆ ತುಂಬ ಸುಂದರವಾಗಿರುವಂಥದ್ದು, ಒಂಥರ ಆಹ್ಲಾದಕರವಾಗಿರುವಂಥದ್ದು, ಇದಕ್ಕೆಲ್ಲ ಬಂಧುರ ಅಂತ ಕರೆಯುವಂಥದ್ದು. ಅಂತಹ ಆಹ್ಲಾದಕರವಾಗಿರುವಂತಹ ಆ ಸುಗಂಧದ ಭರಣಿಯೋ ಅನ್ನುವ ರೀತಿಯಲ್ಲಿ, ಆ ಭರಣಿಯನ್ನು ತೆಗೆದರೋ ಅನ್ನುವ ರೀತಿಯಲ್ಲಿ ಮನ್ಮಥ ಪೋತ ವಣಿಜನ ತರಣಿ ಅಂಥೇಳಿ, ಮನ್ಮಥ ಪೋತ, ಮನ್ಮಥನ ಮಗ ಅನ್ನುವ ಅರ್ಥದಲ್ಲಿ ಮನ್ಮಥ ಪೋತ, ಮನ್ಮಥನ ಇನ್ನೊಂದು ಮರಿ ಮರಿ ಮನ್ಮಥ ಅನ್ನುವ ರೀತಿಯಲ್ಲಿ ವಣಿಜನ ತರಣಿ, ವಣಿಜನ ತರಣಿ, ವಣಿಜನ ಅಂತಂದರೆ ವಾಣಿಜ್ಯ ಜನ, ತರಣಿ ಅಂತಂದರೆ ಇಲ್ಲಿ ಹಡಗು ಅನ್ನೋದು ಅಥವಾ ದೋಣಿ ಅನ್ನುವಂಥದ್ದು ತರಣಿ ಅನ್ನೋದರ ಅರ್ಥ. ಯಾಕೆಂದರೆ ತಾರಣ ಅಂದರೆ ದಾಟುವಂಥದ್ದು, ದಾಟುವಂಥದ್ದಕ್ಕೆ ಉಪಯೋಗಿಸುವಂಥದ್ದು ತರಣಿ. ಆ ಅರ್ಥದಲ್ಲಿ ಇಲ್ಲಿ ತರಣಿ ಅಂತ ಬರೆದಿದ್ದಾನೆ. ಅಲ್ಲಿ ಒಂದು ಹಡಗೋ ಒಂದು ದೋಣಿಯೋ ಅದು ದಾಟ್ತಾ ಇದೆ ಅನ್ನುವ ರೀತಿಯಲ್ಲಿ, ಅಂದರೆ ಆ ಹಡಗಿನಲ್ಲಿ ಸಂಪೂರ್ಣವಾಗಿ ಸುಗಂಧ ಬಂಧುರದ ದ್ರವ್ಯಗಳನ್ನು ಇಟ್ಟು ಅದನ್ನು ದಾಟಿಸ್ತಾ ಇದೆಯೋ ಅನ್ನುವ ರೀತಿಯಲ್ಲಿ ವಾಯು ಮುಂದಕ್ಕೆ ಪ್ರವೇಶ ಮಾಡಿ ಇಲ್ಲಿ ಈ ಪರ್ವತದ ಗಂಧಮಾದನ ಪರ್ವತದಲ್ಲಿ, ಬದರಿಕಾಶ್ರಮದಲ್ಲಿ ಆ ಗಾಳಿ, ಸುಗಂಧಭರಿತವಾದ ಗಾಳಿ ತೀಡಿ ನಿಧಾನವಾಗಿ ಮೆಲ್ಲನೆಯ ಗಾಳಿ, ತಂಗಾಳಿ ಬರ್ತಾ ಇದೆ. ತರುಣ ಭ್ರಮರ ಸೇವಾ ಸರಣಿಯನೇ, ತರುಣ ಭ್ರಮರ ಸೇವಾ ಸರಣಿಯಂತೆ ಅದು. ತರುಣ ಭ್ರಮರ ಅಂದರೆ ಎಳೆಯ ದುಂಬಿಗಳು, ತರುಣ ಭ್ರಮರಗಳು. ಆ ಎಳೆಯ ದುಂಬಿಗಳ ಸೇವಾ ಸರಣಿ, ಅವುಗಳಿಗೆ ಸೇವೆ ಮಾಡೋದಕ್ಕೋಸ್ಕರವಾಗಿ ಇವು ಬರ್ತಾ ಇದೆಯೋ ಅನ್ನುವ ರೀತಿಯಲ್ಲಿ, ಅಥವಾ ಎಳೆ ದುಂಬಿಗಳು ಅದಕ್ಕೆ ಸೇವೆ ಮಾಡ್ತಾ ಇದೆಯೋ ಅನ್ನುವ ರೀತಿಯಲ್ಲಿ ಬರುವ ಹಾಗೆ. ಅಂದರೆ ಆ ದುಂಬಿಗಳಿಗೆ ಬಹಳ ಬೇಗ ಆ ಸುವಾಸನೆ ಹಿಡಿದು ಬಿಡುತ್ತವೆ. ಸುಮಾರು ದೂರದಿಂದ, ಮೈಲುಗಟ್ಟಲೆ ದೂರದಿಂದ ಅದು ವಾಸನೆಯನ್ನು, ಸುವಾಸನೆಯನ್ನು ಗ್ರಹಿಸುವಂತಹ ಶಕ್ತಿ ಈ ದುಂಬಿಗಳಿಗಿರುತ್ತೆ. ಆದ್ದರಿಂದ ಆ ಸುವಾಸನೆಯ ಗಾಳಿಗೂ ದುಂಬಿಗಳಿಗೂ ಬಹಳ ಹತ್ತಿರದ ಸಂಬಂಧ. ಕವಿ ಅನೇಕ ಸಂದರ್ಭಗಳಲ್ಲಿ ಈ ಒಟ್ಟಾರೆ ಉದಾಹರಣೆಗಳನ್ನು ಹೇಳ್ತಾ ಹೋಗ್ತಾನೆ. ತರುಣ ಭ್ರಮರ ಸೇವಾ ಸರಣಿಯನೇ, ತರುಣ ಭ್ರಮರಗಳಿಗೆ ಮಾಡುವ ಸೇವೆಯೋ ಅನ್ನುವ ರೀತಿಯಲ್ಲಿ, ಅಂದರೆ ಸುವಾಸನೆಯನ್ನು ಹೊತ್ತುಕೊಂಡು ಅದು ಸಾಗ್ತಾ ಇದೆ. ಸುಳಿದುದು ಸಮೀರಣನು ಆ ಮಹಾದ್ರಿಯಲಿ, ಸಮೀರಣನು ಸುಳಿದುದು ಆ ಮಹಾದ್ರಿಯಲಿ. ಸಮೀರಣ ಅಂದರೆ ತಂಗಾಳಿ, ಗಾಳಿ. ಆ ಮಹಾ ಬೆಟ್ಟದ ಮೇಲೆ ಎಲ್ಲ ಸಂಪೂರ್ಣವಾಗಿ ಆ ತಂಗಾಳಿ ಸುಳಿತಾ ಇದೆ. ಅಲ್ಲಿ ಇದ್ದಂತಹ ಋಷಿಮುನಿಗಳಿಗೆ, ಧರ್ಮರಾಜ ಮತ್ತು ಅವನ ಪರಿವಾರದವರಿಗೆಲ್ಲ ಆಹ್ಲಾದವನ್ನು ಉಂಟು ಮಾಡ್ತಾ ಇದೆ.
ಸರಸ ಸೌಗಂಧಿಕದ ಪರಿಮಳ ಭರದ ಭಾರವಣೆಯಲಿ ತಿಳಿಗೊಳನುರುಬುದೆರೆಗಳ ತಿವಿಗುಳಿನ ತುಂತುರು ತುಷಾರದಲ್ಲಿ ಮೊರೆದೊಗುವ ಮರಿದುಂಬಿಗಳ ಮೋಹರದ ಮೋಡ ಮೋಡಿಯಲಿ ಡಾವರಿಸಿತೈದಿಂದ್ರಿಯದಲೊಂದಿರೆ ಸಕಲ ಮುನಿ ಜನವಾ.
ಸರಸ ಸೌಗಂಧಿಕದ ಪರಿಮಳ ಭರದ ಭಾರವಣೆಯಲ್ಲಿ, ಅಷ್ಟು ಸುಗಂಧ ಯಾವುದರಿಂದ ಬರ್ತಾ ಇದೆ ಅಂದರೆ, ಅಲ್ಲಿ ದೂರದಲ್ಲಿ ಎಲ್ಲೋ ಒಂದು ಕೊಳ ಇದೆ, ಆ ಕೊಳದಲ್ಲಿ ಆ ಸೌಗಂಧಿಕ ಪುಷ್ಪಗಳು ಇವೆ. ಆ ಸೌಗಂಧಿಕ ಪುಷ್ಪಗಳ ಮೇಲೆ ಬೀಸಿ ಬಂದ ಗಾಳಿ ಇಲ್ಲಿಗೆ ಬರ್ತಾ ಇದೆ, ಆ ವಾಯು ಇಲ್ಲಿಗೆ ಬರ್ತಾ ಇದೆ. ಅಂತಹ ಮೃದು ಮಧುರವಾದಂತಹ ಸುವಾಸಿತವಾದಂತಹ ಆ ವಾಯು, ಸೌಗಂಧಿಕದ ಪರಿಮಳ ಅದು. ಅದರ ಭರದ ಭಾರವಣೆಯಲ್ಲಿ, ಭರ ಅಂದರೆ ವೇಗವಾಗಿ ಅದು ಬರ್ತಾ ಇರುವಂತಹದ್ದು ಅಂತ, ಅದರ ಭಾರವಣೆಯಲ್ಲಿ, ಭಾರವಣೆಯಲ್ಲಿ ಅಂದರೆ ಆ ವಾಯುವಿಗೆ ಒಂದು ತೂಕ ಬಂದಿದೆಯಂತೆ. ಯಾಕೆಂದರೆ ಆ ಸುವಾಸನೆ ಆ ವಾಯುವಿನಲ್ಲಿ ಸೇರಿಕೊಂಡಾಗ ವಾಯು ತುಂಬ ಹಗುರವಾದಂತಹದ್ದು, ಅದಕ್ಕೆ ತೂಕವೇ ಇಲ್ಲ ಅಂತಲೂ ಬೇಕಾದರೆ ಹೇಳ್ಬೋದು. ಅಂಥದ್ರಲ್ಲಿ ಅದಕ್ಕೆ ಸ್ವಲ್ಪ ಭಾರ ಬಂದಿದೆ, ಒಂದು ತೂಕ ಬಂದಿದೆ. ಯಾಕೆ ಭಾರ ಬಂದಿದೆ ಅಂದರೆ ಅದಕ್ಕೆ ಆ ಸೌಗಂಧಿಕ ಪುಷ್ಪದ ಸುವಾಸನೆ ಅದರಲ್ಲಿ ಸೇರಿಕೊಂಡು ಭಾರವಣೆಯಲ್ಲಿ ತಿಳಿಗೊಳನ ಉರುಬು ತೆರೆಗಳ, ತಿಳಿಗೊಳಗಳ ಮೇಲೆ ಬಂದು ಅಂತ ಅದನ್ನು ತೆರೆಗಳನ್ನು ಉಬ್ಬಿಸಿ ಉಬ್ಬಿಸಿ ಇಳಿಸಿ ಉಬ್ಬಿಸಿ ಇಳಿಸಿ ಆ ಉರುಬು ತೆರೆಗಳ ಮೇಲೆ ಗಾಳಿ ಬರ್ತಾ ಇದೆ. ತುಂತುರು ತುಷಾರದಲ್ಲಿ, ಅದರಿಂದ ತುಷಾರದಲ್ಲಿ, ತುಂತುರು ತುಷಾರದಲ್ಲಿ, ತುಷಾರ ಅಂದರೆ ಮಂಜಿನ ಹನಿಗಳು, ಅದಕ್ಕೆ ತುಷಾರ ಅಂತ ಕರೆಯೋದು. ಅದು ತುಂತುರು ತುಂತುರಾಗಿ ಮಂಜಿನ ಹನಿಗಳು ಅಂದರೆ ನೀರಿನ ಹನಿಗಳು ಆ ವಾಯುವಿನ ಕಾರಣದಿಂದಾಗಿ ಆ ಸುತ್ತಲೆಲ್ಲ ಪಸರಿಸ್ತಾ ಇವೆ. ಆ ವಾಯುವೇ ಆ ಸರೋವರಗಳ ಸುಗಂಧದ ಆ ಒಂದು ಸಣ್ಣ ಮಳೆಯನ್ನು ಕರೆದ ರೀತಿಯಲ್ಲಿ, ಸುಗಂಧದ ಸಣ್ಣ ತುಷಾರವನ್ನು ಹರಡಿದ ರೀತಿಯಲ್ಲಿ ಆ ಗಾಳಿ ಬರ್ತಾ ಇದೆ. ಮೊರೆದೊಗುವ ದುಂಬಿಗಳ, ಆ ಸುವಾಸನೆಯ ಮಧ್ಯದಲ್ಲಿ ಮೊರೆದು ಒಗುವ ದುಂಬಿಗಳ, ಏನು ಸಂತೋಷದಿಂದ ಮೊರೆಯುತ್ತಾ ಇವೆ ಅಂತ ದುಂಬಿಗಳು, ದುಂಬಿಗಳು ಝೇಂಕಾರ ಮಾಡೋದಕ್ಕೆ ಮೊರೆಯುವುದು ಅಂತ ಹಾಕಿದ್ದಾನೆ. ಮೊರೆದೊಗುವ ದುಂಬಿಗಳ ಹಾರಾಡ್ತಾ ಇವೆ ಅಂತೆ ದುಂಬಿಗಳು ಮೇಲೆ. ಅಂದರೆ ಅವುಗಳಿಗೆ ಎಷ್ಟು ಸಂತೋಷ ಸುಮಾನ ಅಂದರೆ, ಇಷ್ಟು ಸುಗಂಧ ಎಲ್ಲಿಂದಲೋ ಬರ್ತಾ ಇದೆ ಅಂದರೆ ಆ ಕಡೆಗೆ ಹೊರಡುತ್ತವೆ, ತಿರುಗಿ ತಮ್ಮ ಮುಖವನ್ನು ಅದರ ವಿರುದ್ಧ ದಿಕ್ಕಿನಲ್ಲಿ ಹೊರಟು ಆ ದುಂಬಿಗಳು ಅಲ್ಲಿಗೆ ತಲುಪುತ್ತವೆ. ಅದು ಅವುಗಳಿಗಿರುವಂಥ ವಿಶೇಷವಾದ ಈ ಘ್ರಾಣಶಕ್ತಿ ಆ ತುಂಬಿಗಳಿಗೆ ಇರುವಂತಹದ್ದು. ಮೊರೆದೊಗುವ ಮರಿದುಂಬುಗಳ ಮೋಹರದ ಮೋಡಾಮೋಡಿಯಲ್ಲಿ, ಅದೇ ಒಂದು ದೊಡ್ಡ ಸೈನ್ಯ ಇದ್ದ ಹಾಗೆ ಒಂದು ಮೋಡಾಮೋಡಿಯಲ್ಲಿ ಒಂದು ಮೋಡಿಯನ್ನು ಅವುಗಳಿಗೆ ಕವಿಸಿದ ರೀತಿಯಲ್ಲಿ ಅವುಗಳು ಸಂಪೂರ್ಣವಾಗಿ ಆ ಕಡೆಗೆ ಒಂದು ಗುಂಪು ಗುಂಪಾಗಿ ಚಲಿಸ್ತಾ ಇವೆ. ಮೋಹರದ ರೀತಿಯಲ್ಲಿ, ಮೋಹರ ಅಂದರೆ ಸೈನ್ಯ ಅಂತ, ಇಲ್ಲಿ ದುಂಬಿಗಳ ಸೈನ್ಯ ಆ ಕಡೆಗೆ ಚಲಿಸ್ತಾ ಇದೆ. ಡಾವರಿಸಿತು ಐದಿಂದ್ರಿಯದಲ್ಲಿ ಒಂದಿರೆ ಸಕಲ ಮುನಿಜನವ ಅಂಥೇಳಿ, ಅಲ್ಲಿದ್ದ ಮುನಿಜನಗಳನ್ನೆಲ್ಲವನ್ನೂ ಆ ಸುಗಂಧಭರಿತವಾದ ವಾಯುವು ಡಾವರಿಸಿತು. ಡಾವರಿಸು ಅಂದರೆ ಅಲ್ಲಾಡು ಹೋಗುವುದು, ನಡುಗು ಹೋಗುವುದು ಅನ್ನುವ ರೀತಿಯಲ್ಲಿ ಇರುವ ಶಬ್ದ ಅದು. ಅಂದರೆ ಅವರನ್ನ ಅಪ್ಯಾಯಮಾನಗೊಳಿಸಿ ಪುಳಕಿತರನ್ನಾಗಿ ಮಾಡ್ತು ಅನ್ನೋದು ಅದರ ದೂರಾರ್ಥ. ಇಲ್ಲಿ ಐದಿಂದ್ರಿಯದಲ್ಲಿ ಒಂದಿರೆ ಸಕಲ ಮುನಿಜನವ, ಐದಿಂದ್ರಿಯದಲ್ಲಿ ಒಂದಿರೆ, ಐದೂ ಇಂದ್ರಿಯಗಳನ್ನು ಒಂದು ಮಾಡಿ ಅನ್ನೋದು ಒಂದರ್ಥ ಆಗುತ್ತೆ. ಇನ್ನೊಂದು ಅರ್ಥದಲ್ಲಿ ಐದಿಂದ್ರಿಯಗಳು ಒಂದಿರೆ ಅಂದರೆ, ಒಂದಿರೆ ಅಂದರೆ ಜೊತೆಗಿರುವುದು ಅಂಥೇಳಿ, ಒಂದಿರೆ ಒಂದುವುದು, ಜೊತೆಗೂಡುವುದು ಅನ್ನೋದು ಅರ್ಥ ಅದಕ್ಕೆ, ಆ ಅರ್ಥವೂ ಇದೆ. ಐದಿಂದ್ರಿಯದಲ್ಲಿ ಒಂದಿರೆ ಅಂದರೆ ಎಲ್ಲ ಇಂದ್ರಿಯಗಳು ಜೊತೆಯಾಗಿ ಆ ಸುವಾಸನೆಯನ್ನು ಆಘ್ರಾಣಿಸ್ತಾ ಇವೆ, ಆ ಸುವಾಸನೆಯನ್ನು ಸವಿತಾ ಇವೆ. ಆ ಸುವಾಸನೆಯ ಬಗ್ಗೆ ತಮ್ಮ ಎಲ್ಲ ಇಂದ್ರಿಯಗಳನ್ನು ತೆಗೆದು ಅವರು ಋಷಿಮುನಿಗಳು ಅದರ ಸುವಾಸನೆಯನ್ನು ಗ್ರಹಿಸಿಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಆ ರೀತಿಯಲ್ಲಿ ಸುವಾಸನೆ ಬರ್ತಾ ಇದೆ. ಯಾಕೆ ಕವಿ ಇಷ್ಟೊಂದು ವಿವರವಾಗಿ ಈ ವಾಯು ಬರ್ತಾ ಇರುವಂಥದ್ದು, ಗಾಳಿ ಬೀಸಿ ಬರ್ತಾ ಇರುವಂಥದ್ದು, ಅದರ ಮೇಲೆ ಒಂದು ಕೊಳದಿಂದ ಗಾಳಿ ಬೀಸಿ ಬರ್ತಾ ಇರುವಂಥದ್ದು, ಆ ಕೊಳದಲ್ಲಿ ಸೌಗಂಧಿಕ ಪುಷ್ಪ ಇರುವಂಥದ್ದು, ಅದರ ಸುವಾಸನೆ ಇವರ ಮೂಗಿಗೆಲ್ಲ ಬಡಿದು ಇವರು ಅಪ್ಯಾಯಮಾನರಾಗಿರುವಂಥದ್ದು, ಇಂಥದ್ದನ್ನೆಲ್ಲ ಯಾಕೆ ಎಷ್ಟು ವಿವರವಾಗಿ ಹೇಳ್ತಾನೆ ಅಂದರೆ ಅದು ಮುಂದಕ್ಕೆ ಅದರ ಒಂದು ಪರಿಣಾಮವನ್ನು ನಾವು ಕಾಣ್ತೀವಿ ಅಲ್ಲಿ. ಇದರಿಂದಲೇ, ಈ ಪರಿಣಾಮದಿಂದಲೇ ಇಡೀ ಪ್ರಸಂಗ ಇರುವಂಥದ್ದು. ಅದರಿಂದ ಈ ವಾಯುವನ್ನು ಇಷ್ಟು ವಿಸ್ತಾರವಾಗಿ ವರ್ಣಿಸ್ತಾ ಇದ್ದಾನೆ ಕವಿ.